ಎಲ್ಲ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರ. ಇವತ್ತೇನು ಕ್ಲಾಸ್ ಇದೆ ಅಂದರೆ ಫೆಬ್ರವರಿ 2024ರದ್ದು ಪ್ರಚಲಿತ ಘಟನೆಗಳ ಬಗ್ಗೆ ಇವತ್ತು ಕ್ಲಾಸ್ ಇದೆ. ಪ್ರಚಲಿತ ಘಟನೆಗಳು ತುಂಬ ಇಂಪಾರ್ಟೆಂಟ್ ಎಲ್ಲ ಎಕ್ಸಾಮ್ಗೂ. ಏನಂದರೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ರಾಜ್ಯ ಮಟ್ಟದಲ್ಲಿ ಯಾವ್ಯಾವ ಘಟನೆಗಳು ನಡೆಯುತ್ತೆ ಅದ್ರ ಬಗ್ಗೆ ತುಂಬ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕು. ಬಟ್ ಇವತ್ತಿನ ಕ್ಲಾಸ್ ಏನು ಅಂತಂದರೆ ಫೆಬ್ರವರಿ 2024ರದ್ದು ಈಗ ಏನು ಇಯರ್ ಸ್ಟಾರ್ಟ್ ಆಗುತ್ತೆ. ಸೊ ಜನವರಿ ತಿಂಗಳಲ್ಲಿ ತುಂಬಾನೇ ಘಟನೆಗಳು ನಡೆದಿರುತ್ತೆ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಜನವರಿದು ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಕ್ವಶನ್ ಏನಪ್ಪಾ ಅಂದ್ರೆ, ಫಸ್ಟ್ ಕ್ವಶನ್, 75ನೇ ಗಣರಾಜ್ಯೋತ್ಸವದ ಘೋಷವಾಕ್ಯ ಯಾವುದು? 75ನೇ ಗಣರಾಜ್ಯೋತ್ಸವದ ಘೋಷವಾಕ್ಯ ವಿಕಸಿತ ಭಾರತ ಪ್ರಜಾಪ್ರಭುತ್ವದ ತಾಯಿ. ಇದು ಘೋಷವಾಕ್ಯದೊಂದಿಗೆ ಗಣರಾಜ್ಯೋತ್ಸವನ ಆಚರಣೆ ಮಾಡಿರೋದು. ಸೊ ಈ ಏನ್ 75ನೇ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದು ಫ್ರಾನ್ಸ್ನ ಅಧ್ಯಕ್ಷ ಯಾರು? ಫ್ರಾನ್ಸ್ನ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್. ಇವರು ಫ್ರಾನ್ಸ್ನ ಪ್ರಧಾನಿ ಅಲ್ಲ, ಫ್ರಾನ್ಸ್ನ ಅಧ್ಯಕ್ಷರು ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅಂತಕ್ಕಂಥವ್ರು. ಸೊ ಎರಡನೇ ಕ್ವಶನ್ ಏನಪ್ಪಾ ಅಂತಂದ್ರೆ, ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಪದ್ಮವಿಭೂಷಣ ಪ್ರಶಸ್ತಿ. ಭಾರತದ ಅತ್ಯುನ್ನತ ಪ್ರಶಸ್ತಿ ಯಾವುದು ಅಂತಂದ್ರೆ ಅದು ಭಾರತ ರತ್ನ ಆಗುತ್ತೆ. ಎರಡನೇ ಅತ್ಯುನ್ನತ ಪ್ರಶಸ್ತಿ ನಾಗರಿಕ ಪ್ರಶಸ್ತಿ ಅಂದ್ರೆ ಅದು ಪದ್ಮವಿಭೂಷಣ. ಅದ್ರ ನೆಕ್ಸ್ಟ್ ಬಂದ್ರೆ ಪದ್ಮಭೂಷಣ, ಅದ್ರ ನೆಕ್ಸ್ಟ್ ಬಂದ್ರೆ ಪದ್ಮಶ್ರೀ ಪ್ರಶಸ್ತಿ. 2024ರಲ್ಲಿ ಪದ್ಮವಿಭೂಷಣ ಗೌರವಕ್ಕೆ ಭಾಜನರಾಗಿರ್ತಕ್ಕಂಥ ಯಾರ್ಯಾರು ಭಾಜನರಾಗಿದ್ದಾರೆ ಅಂತಂದ್ರೆ, ತಮಿಳುನಾಡಿನಲ್ಲಿ ಕಲೆಗೆ ಶ್ರೀಮತಿ ವೈಜಯಂತಿ ಮಾಲಾ ಬಾಲಿ ಅವರು, ಮತ್ತೆ ಶ್ರೀ ಕೊನಿಡೇಲಾ ಚಿರಂಜೀವಿ ಕಲೆಗೆ, ಮತ್ತೆ ಶ್ರೀ ವೆಂಕಯ್ಯ ನಾಯ್ಡು ಇವರು, ಇದು ಸಾರ್ವಜನಿಕ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಆಂಧ್ರ ಪ್ರದೇಶದವರು, ಮತ್ತೆ ಶ್ರೀ ಬಿಂದೇಶ್ವರ್ ಪಾಠಕ್ ಇವರು ಮರಣೋತ್ತರವಾಗಿ ಪದ್ಮವಿಭೂಷಣ ಗೌರವಕ್ಕೆ ಭಾಜನರಾಗಿದ್ದಾರೆ, ಸಾಮಾಜಿಕ ಕಾರ್ಯ. ಮತ್ತೆ ನೆಕ್ಸ್ಟ್ ಶ್ರೀಮತಿ ಪದ್ಮಾ ಸುಬ್ರಹ್ಮಣ್ಯಂ ಕಲೆಗೆ. 5 ಮಂದಿ ಪದ್ಮವಿಭೂಷಣ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. So next question, third question, 2024ನೇ ಪ್ರಧಾನಮಂತ್ರಿ ಬಾಲ ಪುರಸ್ಕಾರ ಪಡೆದ ಬಾಲಕಿ ಯಾರು? ಕನ್ನಡದ ಬಾಲಕಿ ಯಾರು? 2024ರಲ್ಲಿ ಬಾಲ ಪುರಸ್ಕಾರ ಪಡೆದಿರ್ತಕ್ಕಂಥ ಕನ್ನಡದ ಬಾಲಕಿ ಯಾರಪ್ಪ ಅಂದ್ರೆ ಚಾರ್ವಿ ಎ, ಚೆಸ್ ಪಟು ಚಾರ್ವಿ. ಅಂದ್ರೆ ಇದು 18 ರಾಜ್ಯ ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಿಗೆ ಸೇರಿದಂತೆ ಆಯ್ಕೆ ಮಾಡಿದ್ದು. ಆ ಆಯ್ಕೆಯಲ್ಲಿ ನಮ್ಮ ಕರ್ನಾಟಕದ ಒಂದು ಮಗು ಆಯ್ಕೆಯಾಗಿದೆ, ಚಾರ್ವಿ. ಸೊ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಸೊ ಎಕ್ಸಲೆಂಟ್ ಇತಿಹಾಸ, ಇತಿಹಾಸದಲ್ಲಿ ತುಂಬಾ ಶ್ರೇಷ್ಠವಾದ ಪುಸ್ತಕ ಅಂತ ಹೇಳ್ಬೋದು. ಲೇಖಕರು ಬಂದು KA Maregowda. ತುಂಬಾ ಚೆನ್ನಾಗಿದೆ, ಎಲ್ಲರೂ ಕೊಂಡು ಓದಿ, ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಥರ್ಡ್ ಕ್ವಶನ್, ಭಾರತದ ಅತ್ಯಂತ ಹಳೆಯ ಮಿಲಿಟರಿ ಪಡೆ ಯಾವುದು? ಭಾರತದ ಅತ್ಯಂತ ಹಳೆಯ ಮಿಲಿಟರಿ ಪಡೆ ಅಸ್ಸಾಂ ರೈಫಲ್ಸ್ ಅಂತ ಹೇಳ್ತೀವಿ. ಅದು ಸ್ಥಾಪನೆ ಆಗಿದ್ದು 1835ರಲ್ಲಿ ಮೇಘಾಲಯದ ಶಿಲ್ಲಾಂಗ್ನಲ್ಲಿ ಅದರ ಕೇಂದ್ರ ಕಚೇರಿ ಇದೆ. ಸೊ ಇನ್ನೊಂದು ವಿಷಯ ಹೇಳ್ಬೇಕು ಅಂತಂದ್ರೆ ಭಾರತದ ಆಂತರಿಕ ಗುಪ್ತಚರ ಸಂಸ್ಥೆ, ಭಾರತದ ಆಂತರಿಕ ಗುಪ್ತಚರ ಸಂಸ್ಥೆ IB ಅಂತ ಕರಿತೀವಿ. ಮತ್ತೆ ಬಾಹ್ಯ ಗುಪ್ತಚರ ಸಂಸ್ಥೆ ರಾ. ಸೊ ನೆಕ್ಸ್ಟ್ ಕ್ವಶನ್, 2024ನೇ ಸಾಲಿನ ಮರಣೋತ್ತರ ಶೌರ್ಯ ಪ್ರಶಸ್ತಿ ಪಡೆದವರು ಯಾರು? ಮರಣೋತ್ತರ ಶೌರ್ಯ ಪ್ರಶಸ್ತಿ ಪಡೆದವರು ಯಾರು? MV ಫ್ರಾನ್ಸಲ್ ಮತ್ತೆ ಅಲೋಕ್ ರಾವ್. MV ಫ್ರಾನ್ಸಲ್ ಮತ್ತೆ ಅಲೋಕ್ ರಾವ್. ಆರನೇ ಕ್ವಶನ್, 2024ನೇ ಸಾಲಿನಲ್ಲಿ 3 ಗ್ರಾಮಿ ಪಡೆದ ಮೊದಲ ತಬಲವಾದಕರು ಯಾರು? ಮೊದಲ ತಬಲವಾದಕರು ಯಾರಪ್ಪ ಅಂತಂದ್ರೆ ಜಾಕೀರ್ ಹುಸೇನ್ ಅಂತಕ್ಕಂಥವ್ರು. ಗ್ರಾಮಿ ಪ್ರಶಸ್ತಿ ಅಂದ್ರೆ ಸಂಗೀತದ ಆಸ್ಕರ್ ಅಂತಾನೆ ಕರಿತೀವಿ ಗ್ರಾಮಿ ಪ್ರಶಸ್ತಿನ. ಜಾಗತಿಕ ಮಟ್ಟದಲ್ಲಿ ಸಂಗೀತ ಕ್ಷೇತ್ರಕ್ಕೆ ಕೊಡ್ತಕ್ಕಂಥ ಅತ್ಯುನ್ನತ ಪ್ರಶಸ್ತಿ ಗ್ರಾಮಿ ಪ್ರಶಸ್ತಿ ಅಂತ ಹೇಳ್ಬೋದು. ಸೊ ಗ್ರಾಮಿ ಪ್ರಶಸ್ತಿ 3 ವಿಭಾಗಗಳಲ್ಲಿ ಕೂಡ ತಬಲವಾದಕ ಜಾಕೀರ್ ಹುಸೇನ್ ಅವ್ರಿಗೆ ಸಂದಾಯ ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, 2023ನೇ ಸಾಲಿನ ಸ್ವಚ್ಛ ಸರ್ವೇಕ್ಷಣಾ ಪ್ರಶಸ್ತಿ ಪಡೆದಿರ್ತಕ್ಕಂಥ ನಗರಗಳು ಯಾವುವು? ಸ್ವಚ್ಛ ಸರ್ವೇಕ್ಷಣಾ ಪ್ರಶಸ್ತಿ ಪಡೆದಿರ್ತಕ್ಕಂಥ ನಗರ ಯಾವುದಪ್ಪ ಅಂತಂದ್ರೆ ಮಧ್ಯಪ್ರದೇಶದ ಇಂದೂರ್ ಮತ್ತೆ ಗುಜರಾತಿನ ಸೂರತ್ ಅಂತಕ್ಕಂಥ 2 ನಗರಗಳು ದೇಶದ ಅತ್ಯಂತ ಸ್ವಚ್ಛ ನಗರಗಳು ಅಂತ ನಾವು ಹೇಳ್ಬೋದು. ಸೊ ಅತ್ಯಂತ ದೇಶದಲ್ಲಿ ಅತಿ ಕಳಪೆ ನಗರಗಳು ಅಂತಾನೂ ಇದಾವೆ. ಸೊ ದೇಶದಲ್ಲಿ ಅತ್ಯಂತ ಕಳಪೆ ನಗರ ಯಾವಪ್ಪ ಅಂತಂದ್ರೆ ಮಧ್ಯಾಂಗ್ರಾಮ್, ಕಲ್ಯಾಣಿ, ಔರಾ ಇವು ಅತ್ಯಂತ ಕಳಪೆ ನಗರ ಅಂತ ಹೇಳ್ಬೋದು. ಮತ್ತೆ ದೇಶದ ಸ್ವಚ್ಛತಾ ರಾಜ್ಯಗಳಲ್ಲಿ 3 ಸ್ಥಾನ ಅಂತಂದ್ರೆ ಇವು ನಗರಗಳಾದ್ರೆ ಮಧ್ಯಪ್ರದೇಶದ ಇಂದೋರ್ ಮತ್ತೆ ಗುಜರಾತಿನ ಸೂರತ್. ಬಟ್ ರಾಜ್ಯಕ್ಕೆ ಬಂದಾಗ ಫಸ್ಟ್ ಪ್ಲೇಸ್ ಮಹಾರಾಷ್ಟ್ರಕ್ಕೆ ಬರುತ್ತೆ, ಸೆಕೆಂಡ್ ಮಧ್ಯಪ್ರದೇಶ, ಥರ್ಡ್ ಒನ್ ಛತ್ತೀಸ್ಗಢಗೆ ಬರುತ್ತೆ. ಸೊ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಛತ್ತೀಸ್ಗಢ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, 2023ನೇ ಸಾಲಿನ ಸ್ವಚ್ಛ ಸರ್ವೇಕ್ಷಣಾ ಪ್ರಶಸ್ತಿ ಪಡೆದ ಕರ್ನಾಟಕ ರಾಜ್ಯದ ಪ್ರಥಮ ನಗರ ಯಾವುದು? ಕರ್ನಾಟಕ ರಾಜ್ಯದ ಪ್ರಥಮ ನಗರ ಯಾವುದು ಅಂತ. ಸೊ ಮೈಸೂರು ದೇಶಕ್ಕೆ 23ನೇ ಸ್ಥಾನವನ್ನ ಪಡ್ಕೊಂಡಿದೆ. 23ನೇ ಸ್ಥಾನವನ್ನ ಪಡ್ಕೊಂಡಿದೆ. ದೇಶದ ಅತ್ಯಂತ ಸ್ವಚ್ಛ ನಗರಗಳ ಪಟ್ಟಿಯಲ್ಲಿ ಮೈಸೂರು ಬಂದು 23ನೇ ಸ್ಥಾನ ಪಡ್ಕೊಂಡಿದೆ. ಅದೇ ರೀತಿ ನಗರಗಳಿಗೆ ಬಂದ್ರೆ ಬೆಂಗಳೂರು ನಗರ 125ನೇ ಸ್ಥಾನವನ್ನ ಪಡ್ಕೊಂಡಿದೆ. 125ನೇ ಸ್ಥಾನವನ್ನ ಪಡ್ಕೊಂಡಿದೆ. ಭಾರತದ ಸುಪ್ರೀಂ ಕೋರ್ಟಿನ ಯಾವ ಮಹಿಳಾ ನ್ಯಾಯಮೂರ್ತಿಗೆ ಪದ್ಮಭೂಷಣ ಪ್ರಶಸ್ತಿ ನೀಡಲಾಗಿದೆ? ಪದ್ಮಭೂಷಣ ಪ್ರಶಸ್ತಿ ಯಾವ ನ್ಯಾಯಮೂರ್ತಿಗೆ ನೀಡಲಾಗಿದೆ ಅಂತಂದ್ರೆ ಫಾತಿಮಾ ಬೀಬಿ. ಫಾತಿಮಾ ಬೀಬಿ ಅವ್ರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಜಾರಿಗೊಳಿಸಿದ ನ್ಯಾಯಾಧೀಶರು ಯಾರು? PN ಭಗವತಿಯವರು. PN Bhagavati. Next question, ಕೇಂದ್ರ ಚುನಾವಣಾ ಆಯೋಗ ಸಂವಿಧಾನದ ಎಷ್ಟನೇ ವಿಧಿ ಸ್ಥಾಪನೆ ಮಾಡಲಾಗಿದೆ? ಕೇಂದ್ರ ಚುನಾವಣಾ ಆಯೋಗ ಸಂವಿಧಾನದ ಎಷ್ಟನೇ ವಿಧಿ ಅನ್ವಯ ಸ್ಥಾಪನೆ ಮಾಡಲಾಗಿದೆ ಅಂತಂದ್ರೆ 15ನೇ ಭಾಗ, ಭಾಗ 15, ಭಾಗ 15, 324ನೇ ವಿಧಿ ಅನ್ವಯ ಕೇಂದ್ರ ಚುನಾವಣಾ ಆಯೋಗವನ್ನ ಸ್ಥಾಪನೆ ಮಾಡಲಾಗಿದೆ. 12ನೇ ಕ್ವಶನ್, 2023ರಲ್ಲಿ ಚುನಾವಣಾ ಆಯೋಗದ ಐಕಾನ್ ಆಗಿ ಯಾರು ನೇಮಕಗೊಂಡಿದ್ದಾರೆ? 2023ರ ಚುನಾವಣಾ ಆಯೋಗದ ಐಕಾನ್ ಆಗಿ ಸಚಿನ್ ತೆಂಡೂಲ್ಕರ್ ಅವರು ನೇಮಕಗೊಂಡಿದ್ದಾರೆ. ನೆಕ್ಸ್ಟ್ 13ನೇ ಕ್ವಶನ್, 2023ನೇ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆದ ಬ್ಯಾಡ್ಮಿಂಟನ್ ಆಟಗಾರರು ಯಾರು? 2023ನೇ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಪಡೆದ ಬ್ಯಾಡ್ಮಿಂಟನ್ ಆಟಗಾರರು ಯಾರು? ಚಿರಾಗ್ ಶೆಟ್ಟಿ ಮತ್ತು ಸಾತ್ವಿಕ್ ರಾಜ್ ರಾಂಕಿ ರೆಡ್ಡಿ. ಚಿರಾಗ್ ಶೆಟ್ಟಿ ಮತ್ತು ಸಾತ್ವಿಕ್ ಸಾಯಿ ರಾಜ್ ರಾಂಕ್ ರೆಡ್ಡಿ ಇವರು ಬ್ಯಾಡ್ಮಿಂಟನ್ ಆಟಗಾರರು. ಇವರು ಆಕ್ಚುಲಿ ಹೇಳ್ಬೇಕಂದ್ರೆ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ನೆಕ್ಸ್ಟ್ ಕ್ವಶನ್, ಜಗತ್ತಿನಲ್ಲೇ ಮೂರನೇ ಸ್ಥಾನ ಪಡೆದ ವಿಮಾನ ನಿಲ್ದಾಣ ಯಾವುದು? ಜಗತ್ತಿನಲ್ಲೇ ಮೂರನೇ ಸ್ಥಾನ ಪಡೆದ ವಿಮಾನ ನಿಲ್ದಾಣ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಜಗತ್ತಿನಲ್ಲೇ ಮೂರನೇ ಸ್ಥಾನವನ್ನು ಪಡ್ಕೊಂಡಿದೆ. ಸೊ ಯುನೆಸ್ಕೋದ 2023ರ ಫ್ರಿಕ್ಸ್ ವರ್ಸೆಲ್ಸ್ ನ ಪ್ರತಿಷ್ಠಿತ ಪುರಸ್ಕಾರವನ್ನು ಕೂಡ ಪಡೆದಿದ್ದು, ಟರ್ಮಿನಲ್ಸ್ 2 ಜಗತ್ತಿಗೆ ಅತ್ಯಂತ ಸುಂದರವಾಗಿರ್ತಕ್ಕಂಥ ವಿಮಾನ ನಿಲ್ದಾಣ ಪ್ರಶಸ್ತಿಯನ್ನ ಲಭಿಸಿಕೊಂಡಿದೆ. ಸೊ ನೆಕ್ಸ್ಟ್ ಕ್ವಶನ್, 2024ರ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಟೂರ್ನಿ ನಡೆದ ಸ್ಥಳ ಯಾವುದು? ಮೆಲ್ಬೋರ್ನ್. ಮೆಲ್ಬೋರ್ನ್, ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ನಲ್ಲಿ ಟೆನ್ನಿಸ್ ಟೂರ್ನಿಯ ನಡೆದಿರೋದು. ಸೊ ನೆಕ್ಸ್ಟ್ ಕ್ವಶನ್, ಆಸ್ಟ್ರೇಲಿಯನ್ ಓಪನ್ಸ್ ನ ಪುರುಷ ಡಬಲ್ಸ್ ಫೈನಲ್ ಪಂದ್ಯದಲ್ಲಿ ಭಾರತದ ಯಾವ ಕ್ರೀಡಾಪಟು ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ? ಪುರುಷ ಡಬಲ್ಸ್ ಅಲ್ಲಿ ರೋಹನ್ ಬೋಪಣ್ಣ, ಕರ್ನಾಟಕದ ರೋಹನ್ ಬೋಪಣ್ಣ ಅವರು ಪುರುಷ ಡಬಲ್ಸ್ ನಲ್ಲಿ ಮ್ಯಾಥ್ಯೂ ಎಬ್ಡೆನ್ ಆಸ್ಟ್ರೇಲಿಯಾ ರವರೊಂದಿಗೆ ಜೋಡಿಯಾಗಿ ಚಾಂಪಿಯನ್ ನ ಪಡ್ಕೊಂಡಿದ್ದಾರೆ.
February, February.
ಇವರು ರೋಹನ್ ಬೋಪಣ್ಣ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇಂಪಾರ್ಟೆಂಟು, ಅತಿ ಆಸ್ಟ್ರೇಲಿಯನ್ ಓಪನ್ ಟೂರ್ನಿಯ ಗ್ರ್ಯಾಂಡ್ ಸ್ಲಾಮ್ ಪುರುಷ ಡಬಲ್ಸ್ ನಲ್ಲಿ ವಿಜೇತರಾಗಿ ಟೆನ್ನಿಸ್ ಲೋಕದಲ್ಲೇ ಗ್ರ್ಯಾಂಡ್ ಸ್ಲಾಮ್ ಟ್ರೋಫಿ ಗೆದ್ದ ಹಿರಿಯ ಆಟಗಾರ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ ಬೋಪಣ್ಣ. ಹಿರಿಯ ಆಟಗಾರ ಅಂತಕ್ಕಂಥ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಸೊ ನೆಕ್ಸ್ಟ್ ಕ್ವಶನ್, ಭಾರತಕ್ಕೆ ಇಲ್ಲಿಯವರೆಗೆ ಎಷ್ಟು ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಗಳು ಪಡೆದುಕೊಂಡಿದೆ ಅಂದ್ರೆ 38 ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನ ಪಡ್ಕೊಂಡಿರೋದು, ಒಟ್ಟು 38. ನೆಕ್ಸ್ಟ್ ಲಿಯಾಂಡರ್ ಪೇಸ್ 18 ಬಾರಿ, ಮಹೇಶ್ ಭೂಪತಿ 12 ಬಾರಿ, ಸಾನಿಯಾ ಮಿರ್ಜಾ 6 ಬಾರಿ ಮತ್ತೆ ರೋಹನ್ ಬೋಪಣ್ಣ 2 ಬಾರಿ ಚಾಂಪಿಯನ್ ಆಗಿ ಭಾರತದ ಟ್ರೋಫಿಗಳ ಸಂಖ್ಯೆ ಒಟ್ಟು 38 ಆಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್, ಭಾರತದ ಮೊದಲ ಕೃತಕ ಬುದ್ಧಿಮತ್ತೆಯ ಯುನಿಕಾರ್ನ್ ಯಾವುದು? ಕೃತ್ರಿಮ್ ಸ್ಟಾರ್ಟ್ಅಪ್ ಅಂತ ಹೇಳ್ಬೋದು. ಕೃತ್ರಿಮ್ ಸ್ಟಾರ್ಟ್ಅಪ್ ಏನ್ ಓಲಾ ಸಂಸ್ಥಾಪಕ ಭವಿಷ್ ಅಗರ್ವಾಲ್ ಇದಾರಲ್ಲ, ಅವರು ಸ್ಥಾಪಿಸಿರ್ತಕ್ಕಂಥ ಕೃತಕ ಬುದ್ಧಿಮತ್ತೆ ಸ್ಟಾರ್ಟ್ಅಪ್ ಇದು ಸುಮಾರು $1 ಬಿಲಿಯನ್ ಮೌಲ್ಯದ ನಿಧಿಯ ಸ್ವತ್ತನ್ನ ಸಂಗ್ರಹ ಮಾಡಿದೆ. ಭವಿಷ್ ಅಗರ್ವಾಲ್ ಅವರ ಮೂರನೇ ಉದ್ಯಮ ಇದು. ಈ ಉದ್ಯಮ ಏನಪ್ಪಾ ಅಂದ್ರೆ ಓಲಾ ಆಗಿದ್ದು, ಭಾರತದಲ್ಲಿ ಅದು ರೈಡ್ ಹೀಲಿಂಗ್ ಮಾರುಕಟ್ಟೆ ಮುನ್ನಡೆಸುತ್ತದೆ. ಭಾರತದ ಮೊದಲ ಯುನಿಕಾರ್ನ್ ಅಂದ್ರೆ ಇಮ್ನೋಬಿ. ನೆಕ್ಸ್ಟ್, ಸರ್ ಗಾರ್ಫೀಲ್ಡ್ ಟ್ರೋಫಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಅದು ಕ್ರಿಕೆಟ್ಗೆ ಸಂಬಂಧಪಟ್ಟಿದೆ, Sir Garfield trophy. Next question, 2023ರ ICC ಏಕದಿನ ಕ್ರಿಕೆಟ್ ಗೌರವ ಪ್ರಶಸ್ತಿಗೆ ಪಾತ್ರರಾಗಿರುವ ಭಾರತೀಯ ಕ್ರಿಕೆಟಿಗ ಯಾರು? ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಅವರು ಏಕದಿನ ಕ್ರಿಕೆಟ್ ಗೌರವ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಸೊ ನೆಕ್ಸ್ಟ್ ಕ್ವಶನ್, 2023ರಲ್ಲಿ ಸರ್ ಗಾರ್ಫೀಲ್ಡ್ ಟ್ರೋಫಿ ಪ್ರಶಸ್ತಿ ಪಡೆದವರು ಯಾರು? 2023ರ ಸರ್ ಗಾರ್ಫೀಲ್ಡ್ ಸೋಬರ್ಸ್ ಟ್ರೋಫಿ ಪ್ರಶಸ್ತಿ ಪಡೆದಿರ್ತಕ್ಕಂಥವ್ರು ಆಸ್ಟ್ರೇಲಿಯಾದ ಪ್ಯಾಟ್ ಕಮಿನ್ಸ್. ಆಸ್ಟ್ರೇಲಿಯಾದ ಪ್ಯಾಟ್ ಕಮಿನ್ಸ್ ಅವರು. ನೆಕ್ಸ್ಟ್, ಅದೇ ICC ವರ್ಷದ ಮಹಿಳಾ ಕ್ರಿಕೆಟ್ ಅಲ್ಲಿ ಪಡ್ಕೊಂಡಿರ್ತಕ್ಕಂಥವ್ರು ನ್ಯಾಟ್ ಸಿವರ್ ಬ್ರಂಟ್, ಇಂಗ್ಲೆಂಡ್ ಅವರು. ನೆಕ್ಸ್ಟ್ ಕ್ವಶನ್, BCCI ವಿಸ್ತಾರ ರೂಪ ಏನಪ್ಪಾ ಅಂದ್ರೆ Board of Control in India. Board of Control in India. Board of Control in India ಅದು ಕ್ರಿಕೆಟ್ಗೆ ಸಂಬಂಧಪಟ್ಟಿದ್ದು. ಕೇಂದ್ರ ಕಚೇರಿ ಬಂದು Mumbai. Board of Control of Cricket in India ಅಂತ ಬರ್ಬೇಕಿದು, ಸಾರಿ, ಕ್ರಿಕೆಟ್ ಇನ್ ಇಂಡಿಯಾ ಅಂತ ಬರಬೇಕು. ಕ್ರಿಕೆಟ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕೇಂದ್ರ ಕಚೇರಿ ಬಂದು ಮುಂಬೈ, ಮತ್ತೆ ಇದರ ಅಧ್ಯಕ್ಷರು ಬಂದು ರೋಜರ್ ಬಿನ್ನಿ ಅಂತಕ್ಕಂಥವ್ರು, ರೋಜರ್ ಬಿನ್ನಿ ಅಂತಕ್ಕಂಥವ್ರು. ನೆಕ್ಸ್ಟ್ ಕ್ವಶನ್, DRDO 2024ರಲ್ಲಿ ನಿರ್ಮಿಸಿದ ಅಸಾಲ್ಟ್ ರೈಫಲ್ ಯಾವುದು ಅಂದ್ರೆ ಅದು ಉಗ್ರಂ ಅಂತ ಹೇಳ್ಬೋದು, ಉಗ್ರಂ.
Next question, Aditya L1 ನೌಕೆ ಯಾವುದರ ಬಗ್ಗೆ ಅಧ್ಯಯನ ನಡೆಸಲು ಕಳುಹಿಸಲಾಗಿದೆ? ಆದಿತ್ಯ L1 ಯಾವುದ್ರ ಬಗ್ಗೆ ಅಂದ್ರೆ ಸೌರ ಮಾರುತಗಳ ಅಧ್ಯಯನ. ಸೌರ ಮಾರುತಗಳ ಅಧ್ಯಯನ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಕಳಿಸ್ಕೊಡಲಾಗಿದೆ. ಚಂದ್ರನ ಅಂಗಳದಲ್ಲಿ ಇಳಿದ ಜಪಾನ್ನ ನೌಕೆ ಯಾವುದು? Moon Sniper. Moon Sniper. Next question, ಜಪಾನ್ನ ಬಾಹ್ಯಾಕಾಶ ಸಂಸ್ಥೆ ಯಾವುದು? ಜಾಕ್ಸಾ. ಜಪಾನಿನ ಜಾಕ್ಸಾ. ಜಪಾನಿನ ಜಾಕ್ಸಾ ಅಂತಕ್ಕಂಥದ್ದು. ಮತ್ತೆ ಜಪಾನ್ನ ಬಾಹ್ಯಾಕಾಶ ಸಂಸ್ಥೆ, ಜಪಾನಿನ ಬಾಹ್ಯಾಕಾಶ ಉಡಾವಣಾ ಕೇಂದ್ರ ಯಾವ್ದಪ್ಪ ಅಂತಂದ್ರೆ ತನೆಗಾಶಿಮಾ. ತನೆಗಾಶಿಮಾ ಅಂತಕ್ಕಂಥದ್ದು. ತನೆಗಾಶಿಮಾ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡೋದು ಮೂನ್ ಸ್ನೈಪರ್ ನೌಕೆಯನ್ನ. ನೆಕ್ಸ್ಟ್ ಕ್ವಶನ್, 2024ರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಮ್ಮೇಳನದ ಆತಿಥ್ಯ ವಹಿಸಿದ ನಗರ ಯಾವುದು? ಗುಜರಾತಿನ ಗಾಂಧಿನಗರ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಮ್ಮೇಳನ ಆತಿಥ್ಯ ವಹಿಸಿದ ನಗರ ಗುಜರಾತಿನ ಗಾಂಧಿನಗರ. ನಾಸಾದ ಅಪೋಲೋ 11 ಯಾವುದರ ಅಧ್ಯಯನಕ್ಕೆ ಸಂಬಂಧಿಸಿದೆ? ಅಪೋಲೋ 11 ಚಂದ್ರನ ಅಧ್ಯಯನಕ್ಕೆ ಸಂಬಂಧಿಸಿದೆ. ಜಪಾನಿನ ಗುಪ್ತಚರ ಮಾಹಿತಿ ಉಪಗ್ರಹ ಯಾವುದು? ಜಪಾನಿನ ಗುಪ್ತಚರ ಮಾಹಿತಿ ಉಪಗ್ರಹ ಯಾವುದು? Optical 8. Optical 8. ಗುಪ್ತಚರ ಮಾಹಿತಿಯನ್ನು ಒದಗಿಸುವ ಉಪಗ್ರಹ ಆಪ್ಟಿಕಲ್ 8. ಇದನ್ನು ಜಪಾನ್ ದೇಶ Mitsubishi Heavy Industrial Limited Tanegashima ಬಾಹ್ಯಾಕಾಶ ಕೇಂದ್ರದಿಂದ ಹೆಲಿಕಾಪ್ಟರ್ 2A rocket ಮೂಲಕ 2024 ಜನವರಿ 12ರಂದು ಅಂತರಿಕ್ಷಕ್ಕೆ ಕಳುಹಿಸಿದೆ. ನೆಕ್ಸ್ಟ್ ಕ್ವಶನ್, ಮಂಗಳ ಗ್ರಹದಲ್ಲಿ ಹಾರಾಟ ನಡೆಸಿದ ನಾಸಾದ ಹೆಲಿಕಾಪ್ಟರ್ ಯಾವುದು? ನಾಸಾದ ಹೆಲಿಕಾಪ್ಟರ್ ಇಂಜೆನ್ಯೂಯಿಟಿ. ಇಂಜೆನ್ಯೂಯಿಟಿ. ಈ ಹೆಲಿಕಾಪ್ಟರ್ 1.8 kg ತೂಕದ ಈ ಹೆಲಿಕಾಪ್ಟರ್ ರೆಕ್ಕೆ 706 ಕೋಟಿ ರು ವೆಚ್ಚದಲ್ಲಿ ಈ ಯೋಜನೆಯನ್ನ ಕೈಗೊಂಡಿದೆ. ಅತ್ಯಂತ ಸಣ್ಣ ಗಾತ್ರದ ರೋಬೋಟಿಕ್ ಹೆಲಿಕಾಪ್ಟರ್ ಅಂತ ಹೇಳ್ಬೋದು. ಬೃಹತ್ ಬಾಹ್ಯಾಕಾಶ ಉಡಾವಣಾ ವ್ಯವಸ್ಥೆಯ ಮೂಲಕ ರಾಕೆಟ್ ಮತ್ತು ಓರಿಯನ್ ಕ್ಯಾಪ್ಸೂಲ್ ಬಳಸಿ ಗಗನಯಾನಿಗಳನ್ನು ಬಾಹ್ಯಾಕಾಶಕ್ಕೆ ಕಳುಹಿಸುವ ಮೊದಲ ಮಿಷನ್ ಯಾವುದು? Artemis 2. Artemis 2. Bilkis Bano ಪ್ರಕರಣ ನಡೆದ ರಾಜ್ಯ ಯಾವುದು? ಆನ್ಸರ್ ಗುಜರಾತ್. ಕ್ವಶನ್ 33, ಹೃದಯ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಹೃದಯ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ದೇಶದ ಪಾರಂಪರಿಕ ತಾಣಗಳ ಅಭಿವೃದ್ಧಿಗಾಗಿ ಹೃದಯ ಯೋಜನೆ ಸಂಬಂಧಪಟ್ಟಿದೆ. ಹೃದಯ ಯೋಜನೆಗೆ ಆಯ್ಕೆಯಾದ ಕರ್ನಾಟಕದ ನಗರ ಯಾವುದು? ಕರ್ನಾಟಕದ ನಗರ ಯಾವುದು?
ಬಾದಾಮಿ ಅಥವಾ ವಾತಾಪಿ ಅಂತ ಕೂಡ ಕರೀತಾರೆ, ಬಾದಾಮಿ ಅಥವಾ Vatapi. UNESCO next question 35, UNESCO ಸಮಿತಿಯ 46ನೇ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ ದೇಶ ಭಾರತದ ನವದೆಹಲಿ. ಆನ್ಸರ್ ಭಾರತದ ನವದೆಹಲಿ. ಯುನೆಸ್ಕೋ ಭಾರತದ ಕಾಯಂ ಪ್ರತಿನಿಧಿ ವಿಶಾಲ್ ವಿ ಶರ್ಮಾ ಅವರು ಘೋಷಣೆ ಮಾಡಿದ್ದಾರೆ. ಕ್ವಶನ್ 36, 2024ರ ವರದಿಯ ಪ್ರಕಾರ ಭಾರತದ ಹಿಮಚಿರತೆಗಳ ಸಂಖ್ಯೆ ಎಷ್ಟು? 718 ಹಿಮಚಿರತೆಗಳಿದೆ 2024ರ ವರದಿ ಪ್ರಕಾರ. ಸೊ ಅತಿ ಹೆಚ್ಚು ಹಿಮಚಿರತೆಗಳು ಕಂಡು ಬಂದಿರೋದು ಲಡಾಖ್, ಉತ್ತರಾಖಂಡ, ಹಿಮಾಚಲ್ ಪ್ರದೇಶ್, ಅರುಣಾಚಲ್ ಪ್ರದೇಶ್, ಸಿಕ್ಕಿಂ, ಜಮ್ಮು ಕಾಶ್ಮೀರ ಇಲ್ಲಿ ಹಿಮಚಿರತೆಗಳು ಕಂಡು ಬಂದಿದೆ. ಅತಿ ಹೆಚ್ಚು ಹಿಮಚಿರತೆಗಳು ಕಂಡು ಬಂದಿರೋದು ಲಡಾಖ್ ಅಲ್ಲಿ. ಸೊ ನೆಕ್ಸ್ಟ್ ಕ್ವಶನ್, ಜಗತ್ತಿನ ಹೆಚ್ಚು ರಾಮ್ಸರ್ ತಾಣಗಳನ್ನ ಹೊಂದಿದ ದೇಶ ಯಾವುದು? ರಾಮ್ಸರ್ ತಾಣಗಳನ್ನು ಹೊಂದಿರತಕ್ಕಂಥ ದೇಶ ಯಾವುದು ಅಂತಂದ್ರೆ UK, United Kingdom. ಜಗತ್ತಿನಲ್ಲಿ ಹೆಚ್ಚು ರಾಮ್ಸರ್ ತಾಣಗಳನ್ನ ಹೊಂದಿರತಕ್ಕಂಥದ್ದು ಯುನೈಟೆಡ್ ಕಿಂಗ್ಡಮ್. ಒಟ್ಟು ಎಷ್ಟು ಅಂತಂದ್ರೆ 175 ರಾಮ್ಸರ್ ತಾಣಗಳನ್ನ ಹೊಂದಿರತಕ್ಕಂಥದ್ದು. ಅಲ್ಲಿ ಸಾರಿ, ರಾಮ್ಸರ್ ದೇಶ ಆಗ್ಬಿಟ್ಟಿದೆ, ಅದು ತಾಣ ಅಂತ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಭಾರತ ಎಷ್ಟು ರಾಮ್ಸರ್ ತಾಣಗಳನ್ನ ಹೊಂದಿದೆ ಅಂತಂದ್ರೆ 80. ರೀಸೆಂಟ್ ಆಗಿ ಭಾರತಕ್ಕೆ ಈಗ 5 ರಾಮ್ಸರ್ ತಾಣಗಳು ಸೇರ್ಪಡೆಗೊಂಡಿದೆ. ಸೊ 80 ಇದಾವೆ ಒಟ್ಟು. ನೆಕ್ಸ್ಟ್ ಇತ್ತೀಚೆಗೆ ರಾಮ್ಸರ್ ಪಟ್ಟಿಗೆ ಸೇರಿದ ಭಾರತದ ಹೊಸ ತಾಣಗಳು ಯಾವಪ್ಪ ಅಂತಂದ್ರೆ 2024ನೇ ಸಾಲಿನಲ್ಲಿ ಸೇರ್ಪಡೆಗೊಂಡಿರ್ತಕ್ಕಂಥವು ಅಘನಾಶಿನಿ ನದಿ ಮುಖಜ ಭೂಮಿ, ಅಘನಾಶಿನಿ ನದಿ ಮುಖಜ ಭೂಮಿ ಕರ್ನಾಟಕದ್ದು. ಸೊ ಇದು ಬಂದು ಸಿರ್ಸಿ ಗ್ರಾಮದ ಶಂಕರಗೊಂಡದಲ್ಲಿ ಉಗಮಗೊಂಡು ಕುಮಟಾ ತಾಲೂಕಿನ ಅಘನಾಶಿನಿ ಗ್ರಾಮದಲ್ಲಿ ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಇದು ಪಶ್ಚಿಮ ಮುಖವಾಗಿ ಹರಿತಕ್ಕಂಥ ಸರ್ವಕಾಲಿಕ ನದಿ, ಉತ್ತರ ಕರ್ನಾಟಕದ್ದು ಅಘನಾಶಿನಿ ನದಿ. ಇಲ್ಲಿ ಏನಪ್ಪಾ, ಇಲ್ಲಿ ಯಾಕೆ ಇಲ್ಲಿ ಈ ಒಂದು ಪ್ಲೇಸ್ ನ ಆಯ್ಕೆ ಮಾಡ್ಕೊಂಡ್ರು ಅಂತಂದ್ರೆ 50 ಜಾತಿಯ ಸಮುದ್ರ ಮೀನುಗಳು ಮತ್ತು 30 ಪ್ರಭೇದದ ಏಡಿಗಳನ್ನ ಗುರುತಿಸಲಾಗಿದೆ. ಸೊ ಹಂಗಾಗಿ ಇದೊಂದು ವಿಶೇಷವಾಗಿರ್ತಕ್ಕಂಥ ತಾಣ ಅಂತ ಅಘನಾಶಿನಿ ನದಿ ಮುಖಜ ಭೂಮಿಯನ್ನು ಆಯ್ಕೆ ಮಾಡ್ಕೊಳ್ಳಲಾಗಿದೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ವಿಜಯನಗರ. ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ವಿಜಯನಗರ. ಇದು ಸುಮಾರು 98.76 ಹೆಕ್ಟರ್ಗಳನ್ನ ಹೊಂದಿದ್ದು 240ಕ್ಕೂ ಹೆಚ್ಚು ಜಾತಿಯ ಪಕ್ಷಿಗಳಿಗೆ ನೆಲೆಯಾಗಿದೆ. ಮತ್ತೆ 30,000ಕ್ಕೂ ಹೆಚ್ಚು ನೀರಿನ ಪಕ್ಷಿಗಳ ಆವಾಸಸ್ಥಾನ ಆಗಿರೋದ್ರಿಂದ ಸೊ ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ಆಯ್ಕೆಯಾಗಿದೆ. ನೆಕ್ಸ್ಟ್ ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು. ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು ಕೂಡ 50 ಹೆಕ್ಟರ್ ಹೊಂದಿದ್ದು 166ಕ್ಕೂ ಹೆಚ್ಚು ಜಾತಿಯ ಪಕ್ಷಿಗಳಿಗೆ ನೆಲೆಯಾಗಿರೋದ್ರಿಂದ ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು. ಈ ಮೂರು ಕರ್ನಾಟಕದ ತಾಣಗಳು. ನೆಕ್ಸ್ಟ್ ಕರೈವಟಿ ಪಕ್ಷಿಧಾಮ, Longwood Shola reserve forest Tamil Nadu 2, ಒಟ್ಟು 5 ತಾಣಗಳು ರಾಮ್ಸಾರ್ ಪಟ್ಟಿಗೆ ಸೇರ್ಪಡೆಗೊಂಡಿದೆ. ನೆಕ್ಸ್ಟ್ ಕ್ವಶನ್, ವಿಶ್ವ ಜೌಗು ದಿನ ಎಂದು ಯಾವ ದಿನವನ್ನು ಆಚರಣೆ ಮಾಡಲಾಗುತ್ತದೆ? ವಿಶ್ವ ಜೌಗು ದಿನ ಫೆಬ್ರವರಿ 2. ಜೌಗು ಅಥವಾ ತೇವಯುತ ಪ್ರದೇಶ ಅಭಿವೃದ್ಧಿ ಸಂರಕ್ಷಣೆಯ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಪ್ರತಿ ವರ್ಷ ಫೆಬ್ರವರಿ 2 ವಿಶ್ವ ಜೌಗು ದಿನ, ಗದ್ದೆ ವೆಟ್ಲ್ಯಾಂಡ್ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಸೊ ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಹುಲಿಗಣತಿ ಎಷ್ಟು ವರ್ಷಕ್ಕೊಮ್ಮೆ ನಡೆಸಲಾಗುತ್ತದೆ? 41 ಕ್ವಶನ್, ಭಾರತದಲ್ಲಿ ಹುಲಿಗಣತಿಯನ್ನ ಎಷ್ಟು ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ? 4 ವರ್ಷಗಳಿಗೊಮ್ಮೆ ಹುಲಿಗಣತಿಯನ್ನ ನಡೆಸಲಾಗುತ್ತದೆ. ಭಾರತದಲ್ಲಿ ಹುಲಿಗಳ ಸಂಖ್ಯೆ ಎಷ್ಟು? 42ನೇ ಕ್ವಶನ್, ಭಾರತದಲ್ಲಿ ಹುಲಿಗಳ ಸಂಖ್ಯೆ ಎಷ್ಟು? 3682 ಹುಲಿ, 3682. ಮಧ್ಯಪ್ರದೇಶ ಮೊದಲನೇ ಸ್ಥಾನದಲ್ಲಿದೆ. ಭಾರತದಲ್ಲಿ ಮಧ್ಯಪ್ರದೇಶ ರಾಜ್ಯ ಅತಿ ಹೆಚ್ಚು ಹುಲಿಗಳನ್ನ ಹೊಂದಿರತಕ್ಕಂಥ ಸ್ಥಾನ, ಮೊದಲನೇ ಸ್ಥಾನ, 785 ಹುಲಿಗಳನ್ನ ಹೊಂದಿದೆ. ಕರ್ನಾಟಕ ಬಂದು ಎರಡನೇ ಸ್ಥಾನ, ಕರ್ನಾಟಕ ಎರಡನೇ ಸ್ಥಾನ, 563 ಹುಲಿಗಳನ್ನ ಹೊಂದಿದೆ. ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರತಕ್ಕಂಥ ಸಂರಕ್ಷಣಾ ತಾಣ ಯಾವ್ದಪ್ಪ ಅಂತಂದ್ರೆ ಜಿಮ್ ಕಾರ್ಬೆಟ್, ಜಿಮ್ ಕಾರ್ಬೆಟ್ ಅಂತ ಹೇಳ್ಬೋದು. ನೆಕ್ಸ್ಟ್ 43ನೇ ಪ್ರಶ್ನೆ, 2024ಕ್ಕೆ ಭಾರತೀಯ ಹವಾಮಾನ ಇಲಾಖೆಗೆ ಎಷ್ಟು ವರ್ಷ ತುಂಬಿತು? 150ನೇ ವರ್ಷ ಸಂಭ್ರಮಾಚರಣೆಯನ್ನ ಭಾರತೀಯ ಹವಾಮಾನ ಇಲಾಖೆ ಆಚರಣೆ ಮಾಡಿಕೊಂಡಿದೆ. 44ನೇ ಪ್ರಶ್ನೆ, ವಿಶ್ವ ಆಹಾರ ದಿನ ಎಂದು ಯಾವ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ? ಮಾರ್ಚ್ 23 ವಿಶ್ವ ಆಹಾರ ದಿನ. 45ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ಹುಲಿಗಳಿವೆ? ಕರ್ನಾಟಕದಲ್ಲಿ ಎಷ್ಟು ಹುಲಿಗಳಿವೆ? 563 ಹುಲಿಗಳಿವೆ. ನೆಕ್ಸ್ಟ್ ಕ್ವಶನ್, 46ನೇ ಪ್ರಶ್ನೆ, ಭಾರತದ ಹಳೆಯ ಸ್ಟಾಕ್ ಮಾರ್ಕೆಟ್ ಯಾವುದು? ಭಾರತದ ಹಳೆಯ ಸ್ಟಾಕ್ ಮಾರ್ಕೆಟ್ ಯಾವುದು? Bombay stock exchange. Answer Bombay stock exchange. ಇದನ್ನು ಯಾರಪ್ಪ ಸ್ಥಾಪನೆ ಮಾಡಿದ್ದು ಅಂತಂದ್ರೆ ಪ್ರೇಮ್ಚಂದ್ ರಾಯ್ಚಂದ್ ಅವರಿಂದ ಸ್ಥಾಪನೆ ಆಗಿರ್ತಕ್ಕಂಥ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಮುಂಬೈನ ದಲಾಲ್ ಸ್ಟ್ರೀಟ್ ನಲ್ಲಿ ಕೇಂದ್ರ ಕಚೇರಿಯನ್ನ ಹೊಂದಿದೆ. ಅತ್ಯಂತ ಹಳೆಯ ಸ್ಟಾಕು ಮಾರುಕಟ್ಟೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ದೇಶದಲ್ಲಿ ಪ್ರಥಮ ಬಾರಿಗೆ ಯಾವ ರಾಜ್ಯದಲ್ಲಿ UCC ಜಾರಿಗೊಳಿಸಲಾಗಿದೆ? ಏಕರೂಪ ನಾಗರಿಕ ಸಂಹಿತೆ UCC, uniform civil code. Uttarakhand ರಾಜ್ಯ ಪ್ರಪ್ರಥಮ ಬಾರಿಗೆ ಉತ್ತರಾಖಂಡ ರಾಜ್ಯದಲ್ಲಿ UCC ಅನ್ನು ಜಾರಿಗೊಳಿಸಲಿದೆ. ಸೊ ಸ್ವತಂತ್ರ ಪೂರ್ವದಲ್ಲಿ ಪೋರ್ಚುಗೀಸರ ಕಾಲದಿಂದಲೂ ಗೋವಾದಲ್ಲಿ UCC ಜಾರಿಯಲ್ಲಿದೆ ಪ್ರಸ್ತುತ ಕೂಡ. ಸೊ ಅದು ಬಿಟ್ರೆ ಸ್ವತಂತ್ರ ನಂತರ ಏಕರೂಪ ನಾಗರಿಕ ಸಂಹಿತೆ ಜಾರಿಗೊಂಡ ಮೊದಲ ರಾಜ್ಯ ಅಂತಂದ್ರೆ ಉತ್ತರಾಖಂಡ ರಾಜ್ಯ. ಸೊ ನೆಕ್ಸ್ಟ್, ಉತ್ತರಾಖಂಡ ರಾಜ್ಯ UCC ಜಾರಿಗೊಳಿಸಲು ವರದಿ ನೀಡಿದ ಸಮಿತಿ ಯಾವುದು? ಆನ್ಸರ್ ರಂಜನ್ ಪ್ರಕಾಶ್ ದೇಸಾಯಿ ಸಮಿತಿ. ರಂಜನ್ ಪ್ರಕಾಶ್ ದೇಸಾಯಿ ಸಮಿತಿ ವರದಿಯನ್ನ ಸಲ್ಲಿಸಿದೆ. ನೆಕ್ಸ್ಟ್ ಕ್ವಶನ್ 49 ಕ್ವಶನ್, 49ನೇ ಪ್ರಶ್ನೆ. 2024ರ ಗೋಲ್ಡನ್ ಗ್ಲೋಬ್ ಪ್ರಶಸ್ತಿ ಪಡೆದ ಅತ್ಯುತ್ತಮ ಚಲನಚಿತ್ರ ಯಾವುದು? 2024ರ ಗೋಲ್ಡನ್ ಗ್ಲೋಬ್ ಪ್ರಶಸ್ತಿ ಪಡೆದ ಅತ್ಯುತ್ತಮ ಚಲನಚಿತ್ರ ಯಾವುದು? ಓಪನ್ ಹೈಮರ್. ಓಪನ್ ಹೈಮರ್ ಅಂತಕ್ಕಂಥ ಒಂದು ಚಿತ್ರ ಅತ್ಯುತ್ತಮ ಗೋಲ್ಡನ್ ಗ್ಲೋಬ್ ಪ್ರಶಸ್ತಿಯನ್ನ ಪಡ್ಕೊಂಡಿದೆ. ಸೊ ಗೋಲ್ಡನ್ ನೆಕ್ಸ್ಟ್ ಪ್ರಶ್ನೆ ಏನಿದು ಓಪನ್ ಹೈಮರ್ ಚಿತ್ರ ಇದೆ. ಸೊ ಇದು 2024ನೇ ಸಾಲಿನ ಆಸ್ಕರ್ ಪ್ರಶಸ್ತಿಗೆ 13 ವಿಭಾಗಗಳಲ್ಲಿ ಕೂಡ ನಾಮನಿರ್ದೇಶನಗೊಂಡಿದೆ. 13 ವಿಭಾಗಗಳಲ್ಲೂ ಕೂಡ ನಾಮನಿರ್ದೇಶನಗೊಂಡಿರ್ತಕ್ಕಂಥದ್ದು ಈ ಓಪನ್ ಹೈಮರ್ ಚಿತ್ರ. 50ನೇ ಪ್ರಶ್ನೆ, ಕಟ್ಟಕಡೆಯ ಪ್ರಶ್ನೆ. 2024ರ ಸಾಲಿನ ಆಸ್ಕರ್ ಪ್ರಶಸ್ತಿಯ ಅಂತಿಮ ಪಟ್ಟಿಯಲ್ಲಿ ನಾಮನಿರ್ದೇಶನವಾದ ಭಾರತದ ಸಾಕ್ಷ್ಯ ಚಿತ್ರ ಯಾವುದು? ಭಾರತದ ಅಂತ ಸೇರಿಸಬೇಕಾಗಿತ್ತು, ಬಟ್ ಮಿಸ್ ಆಗಿದೆ. ಭಾರತದ ಸಾಕ್ಷ್ಯ ಚಿತ್ರ To Kill a Tiger, To Kill a Tiger, To Kill a Tiger. So 50 ಪ್ರಶ್ನೆಗಳು, ಅಂದ್ರೆ ಭಾಗ 1 ಇನ್ನೂ ಇದೆ, ಫೆಬ್ರವರಿ 2024ರಲ್ಲಿ ಪ್ರಶ್ನೆಗಳು. ಸೊ ನಾವು ಭಾಗ 1 ಫೆಬ್ರವರಿ 2024ರಲ್ಲಿ ಮಾಡಿರ್ತಕ್ಕಂಥ ಈ ಏನು ಪ್ರಶ್ನೆಗಳಿದಾವೆ ತುಂಬಾ ವೆರಿ ಇಂಪಾರ್ಟೆಂಟ್ ಕ್ವಶನ್ಸು. ಸೊ ಇಷ್ಟು ಹೇಳ್ತಾ ನಮ್ಮ ಕ್ಲಾಸ್ನ ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ರಿಗೂ thank you, thank you so much.